ನಮಸ್ಕಾರ ಕರುನಾಡ ವೀಕ್ಷಕರೇ, ಕನ್ನಡ ಮತ್ತು ಭುವನೇಶ್ವರಿ ಬಗ್ಗೆ ಬಹಳ ಮಾತಾಡಿದೆ, ಬಟ್ ಇಲ್ಲಿ ಒಂದೆರಡು ಮಾತುಗಳನ್ನು ಪ್ರೀತಿಯಿಂದ ಹೇಳುವುದಾದ್ರೆ,
ಮೊದಲೇದಾಗಿ ನಾವು ಕನ್ನಡ ಅಂದ್ರೆ ಏನು ಅಂತ ತಿಳ್ಕೊಳ್ಬೇಕು. ಬಹಳಷ್ಟು ಜನ ಮಾತಾಡ್ತಾರೆ ಕನ್ನಡ ಹಾಗೆ, ಕನ್ನಡ ಹೀಗೆ, ನಾವು ಕನ್ನಡವನ್ನು ಉಳಿಸ್ಬೇಕು, ಬೆಳೆಸ್ಬೇಕು ಅಂತ. ಹಾಗಾದ್ರೆ ಮೊದಲೇದಾಗಿ ಕನ್ನಡ ಅಂದ್ರೆ ಏನು? ಕನ್ನಡ ಅಂದ್ರೆ ಏನು ಅಂದ್ರೆ, ಕ ಅಂದ್ರೆ ಕಠಿಣ ಕಠಿಣ, ನ ಅಂದ್ರೆ ನಡುಗೆಯಲ್ಲೂ, ಡ ಅಂದ್ರೆ ಡಮರುವಿನಂತೆ ಸದ್ದು ಮಾಡಿ ಎದ್ದು ನಿಲ್ತಕ್ಕಂಥ ಭಾಷೆ ಇಡೀ ಜಗತ್ತಲ್ಲಿ ಯಾವುದಾದ್ರೂ ಇದ್ರೆ ಅದು ನಮ್ಮ ಕನ್ನಡ ಭಾಷೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ ಅಂತ. ಇನ್ನೊಂದು ಸ್ವಲ್ಪ ಇನ್ನೊಂದು ತರ ಹೇಳೋದಾದ್ರೆ ಕನ್ನಡ ಅಂದ್ರೆ ಏನು ಅಂತಂದ್ರೆ, ಕ ಅಂದ್ರೆ ಕಷ್ಟದಲ್ಲೂ, ನ ಅಂದ್ರೆ ನಗುವುದನ್ನ, ಡ ಅಂದ್ರೆ ದಡ್ಡನಿಗೂ ಹೇಳಿಕೊಟ್ಟಂತ ಭಾಷೆ ನಮ್ಮ ಕನ್ನಡ ಭಾಷೆ ಅಂತ ಹೇಳ್ಬೋದು. ಅಷ್ಟು ಪ್ರಿಯವಾದದ್ದು, ಅಷ್ಟು ಗೌರವಾನ್ವಿತ ಭಾಷೆನೂ ಕೂಡ ನಮ್ಮ ಕನ್ನಡ ಆಗಿದೆ ಅಂತ ನೋಡಿ. ಕೇವಲ ಅದಷ್ಟೇ ಅಲ್ಲ, ನಮ್ಮ ಕರ್ನಾಟಕ ಅಂತ ತಗೊಂಡಾಗ ಕರ್ನಾಟಕದ ನಾಡ ದೇವತೆ ಭುವನೇಶ್ವರಿ ದೇವಿ ಅಂತ ಹೇಳ್ಬೋದು. ಭುವನೇಶ್ವರಿ ದೇವಿ ಅಂದ್ರೆ ಏನು ಅಂತ ನೋಡೋದಾದ್ರೆ ಭುವನದ ಪ್ಲಸ್ ಈಶ್ವರಿ ಅಂತ ಹೇಳ್ತೀವಿ. ಅಂದ್ರೆ ಭುವನದ ಈಶ್ವರಿ, ಇಡೀ ಭೂಮಂಡಲದ ಒಡತಿ ಯಾರಾದ್ರೂ ಇದ್ರೆ ಆಕೆ ಕರ್ನಾಟಕದ ನಾಡದೇವತೆ ಆಗಿರ್ತಕ್ಕಂಥ ಭುವನೇಶ್ವರಿ ದೇವಿ ಅಂತ ಹೇಳ್ತಾರೆ. ಭುವನೇಶ್ವರಿ ದೇವಿ ಯಾಕೆ ನಮ್ಮ ಕರ್ನಾಟಕದ ನಾಡದೇವತೆ ಆದ್ಲು ಅಂತ ನೋಡೋದಾದ್ರೆ, ನಮ್ಮ ಕರ್ನಾಟಕ ಮೊದಲೇದಾಗಿ ನಾಲ್ಕು ಭಾಗಗಳಾಗಿ ವಿಂಗಡಿಸಿದ್ರು ಅಂತ ಹೇಳ್ತಾರೆ. ಒಂದು ಮೈಸೂರು ಕರ್ನಾಟಕ, ಒಂದು ಮದ್ರಾಸ್ ಕರ್ನಾಟಕ, ಒಂದು ಕೊಡಗು ಕರ್ನಾಟಕ, ಹೀಗೆ ನಾಲ್ಕು ವಿಭಾಗಗಳಾಗಿ ನಮ್ಮ ಕರ್ನಾಟಕವನ್ನು ಏನ್ ಮಾಡಿದ್ರು ಅಂತಂದ್ರೆ ಹಂಚ ಹರಿದು ಹಂಚೋಗಿತ್ತು ನಮ್ಮ ಕರ್ನಾಟಕ. ಆವಾಗಲೇ ಏನ್ ಮಾಡಿದ್ರು, ಬಹಳಷ್ಟು ರಾಜ ಮನೆತನದ ಮನೆತನದವರು ನಮ್ಮ ಕರ್ನಾಟಕವನ್ನು ಆಳಿದ್ರು. ಹೊಯ್ಸಳರಾಗಿರ್ಬೋದು, ಚಾಲುಕ್ಯರಾಗಿರ್ಬೋದು, ಚೋಳರಾಗಿರ್ಬೋದು, ಗಂಗರಾಗಿರ್ಬೋದು, ಕದಂಬರಾಗಿರ್ಬೋದು, ಈ ಎಲ್ಲಾ ರಾಜವಂಶಸ್ಥರು ಕೂಡ ತಾಯಿ ಭುವನೇಶ್ವರಿ ದೇವಿಯನ್ನೇ ಆರಾಧನೆ ಮಾಡಿದ್ದಕ್ಕೋಸ್ಕರ ನಮ್ಮ ಕರ್ನಾಟಕದ ನಾಡದೇವತೆ ಭುವನೇಶ್ವರಿ ದೇವಿ ಆದ್ಲು ಅಂತ ಹೇಳ್ಬೋದು. ಅದಕ್ಕೋಸ್ಕರ ಮೊದಲೇದಾಗಿ ನಾ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹೋದ್ರು ಕೂಡ ನನಗೆ ಮೊದಲನೇದಾಗಿ ನಾನು ಮನಸ್ಸಲ್ಲಿ ಸ್ಮರಿಸ್ಕೊಳ್ಳೋದೇ ಭುವನೇಶ್ವರಿ ದೇವಿಯನ್ನ ಅಂತ. ನಮ್ಮ ಕನ್ನಡ ಅಂತ ತಗೊಂಡಾಗ ನಮ್ಮ ಕನ್ನಡದಲ್ಲಿ ಎಷ್ಟೊಂದು ಕವಿಗಳು ಬರ್ತಾರೆ ಅಂತಂದ್ರೆ, ಈ ಒಂದು ಕರ್ನಾಟಕ ಈ ಒಂದು ಕರ್ನಾಟಕದಲ್ಲಿ ರಾಷ್ಟ್ರ ಕವಿಗಳಾಗಿರ್ತಕ್ಕಂಥ ಗೋವಿಂದಪ್ಪಯ್ಯವರು ಒಂದು ಮಾತು ಹೇಳ್ತಾರೆ. ಎಷ್ಟು ಕವಿಗಳು ನಮ್ಮ ಕರ್ನಾಟಕದಲ್ಲಿ ಬರ್ತಾರೆ ಅಂದ್ರೆ, ಜೈನರಾದ ಪೂಜ್ಯಪಾದ ಕೊಂಡಕುಂದವರ್ಯರು, ಮಧ್ವಯತಿಯೇ ಬಸವಪತಿಯೇ ಮುಖ್ಯ ಮಾತಾಚಾರ್ಯರು, ಶರ್ವಪಂಪ ರನ್ನರು, ಲಕ್ಷ್ಮೀಪತಿ ಜನ್ನರು, ಷಡಕ್ಷರಿ ಮುದ್ದಣ್ಣರು, ಪುರಂದರವರಣ್ಯರು, ತಾಯಿ ನಿನ್ನ ಬಸಿರ ಹೊನ್ನ ಘನಿ ವಿದ್ಯಾರಣ್ಯರು ಅಂತ ಹೇಳ್ತಾರೆ. ಇಷ್ಟೆಲ್ಲ ಕವಿಗಳೆಲ್ಲ ಏನ್ ಮಾಡಿದ್ರು, ನಮ್ಮ ಕರ್ನಾಟಕದಲ್ಲಿ ಇದ್ದು ಇದ್ದು ನಮ್ಮ ಕರ್ನಾಟಕವನ್ನ ಬಹಳಷ್ಟು ಒಂದು ಪದಗುಚ್ಛಗಳಿಂದ ಏನ್ ಮಾಡಿದ್ದಾರೆ, ಇದನ್ನು ವಿವರಿಸಿದ್ದಾರೆ ಅಂತ ಹೇಳ್ತಾರೆ. ಅದರಲ್ಲಿ ಮೊದಲೇದಾಗಿ ಬರೋದು ಕುಮಾರವ್ಯಾಸರು ಅಂತ ನಮ್ ಬರ್ತಾರೆ. ಕುಮಾರವ್ಯಾಸರು ಯಾರವರು ಅಂತ ನೋಡೋದಾದ್ರೆ, ಈ ಒಂದು ಮಹಾಭಾರತದ ಹದಿನೆಂಟು ಪರ್ವಗಳು ಅಂತ ಎಲ್ರಿಗೂ ಗೊತ್ತು. ಅಂತ ಹದಿನೆಂಟು ಪರ್ವಗಳಲ್ಲಿ ಹತ್ತು ಪರ್ವಗಳನ್ನ ಕನ್ನಡದಲ್ಲಿ ರಚಿಸಿ ಮೊದಲು ಕುಮಾರವ್ಯಾಸ ಅಂತ ಹೆಸರು ಪಡೆದಿರ್ತಕ್ಕಂಥ ಈ ಒಂದು ಗದುಗಿನ ನಾರಾಯಣಪ್ಪರು ಒಂದು ಮಾತು ಹೇಳ್ತಾರಂತೆ. ಕೇವಲ ಕೃಷ್ಣ ಅನ್ನೋ ಪದಕ್ಕೆ ಕನ್ನಡದಲ್ಲಿ ಎಷ್ಟೆಲ್ಲ ಒಂದು ಪದಗಳನ್ನ ಕೂಡಿಸಿ ಹೇಳ್ತಾರೆ ಅಂತಂದ್ರೆ, ವೇದ ಪುರುಷನ ಸುತನ ಸುತನ ಸಹೋದರನ ಹೆಮ್ಮಗನ ಮಗನ ತಳೋದರಿಯ ಮಾತುಳನ ರೂಪನ ಅತುಳ ಬಲ ಭುಜದಿ ಕಾತಿ ಗೆಲ್ಲಿದನ ಅಣ್ಣನ ಅವ್ವೆಯ ನಾತಿನಿಯ ಜಠರದಲ್ಲಿ ಜನಿಸಿದ ಅನಾದಿ ಮೂರುತಿ ಗದುಗಿನ ವೀರನಾರಾಯಣ ಅಂತ ಹೇಳ್ತಾರೆ. ಅಂದ್ರೆ ಕೇವಲ ಕೃಷ್ಣ ಅನ್ನೋ ಪದಕ್ಕೆ ಇಷ್ಟೆಲ್ಲ ಅರ್ಥವನ್ನ ಕೂಡಿಸಿ ಹೇಳ್ತಾರೆ ಅಂತ, ಇದ್ರ ಅರ್ಥ ಏನು ಅಂತ ಕೇಳುತ್ತಾರೆ. ಹಾಗಾದ್ರೆ ಇಷ್ಟೆಲ್ಲ ಪದಗಳನ್ನ ಸಂಬಂಧಗಳನ್ನ ಕೂಡಿಸಿ ಹೇಳಿದ್ರಲ್ಲ, ಇದ್ರ ಅರ್ಥ ಏನು ಅಂತ ನೋಡೋದಾದ್ರೆ, ವೇದ ಪುರುಷ ಅಂತ ನೋಡೋದಾದ್ರೆ ಎಲ್ ಎಲ್ರಿಗೂ ಕೇಳ್ರಿ, ವೇದ ಪುರುಷ ಅಂದ್ರೆ ಯಾರು? ವಿಷ್ಣು ಅಂತ ಹೇಳ್ತಾರೆ. ವೇದ ಪುರುಷ ಅಂದ್ರೆ ವಿಷ್ಣು. ವಿಷ್ಣುವಿನ ಮಗ ಬ್ರಹ್ಮ, ಬ್ರಹ್ಮನ ಮಗ ನಾರದ, ನಾರದನ ಅಣ್ಣ ಮರೀಚಿ, ಮರೀಚಿಯ ಮೊಮ್ಮಗ ಇಂದ್ರ, ಇಂದ್ರನ ಮಗ ಅರ್ಜುನ, ಅರ್ಜುನನ ಹೆಂಡತಿ ಸುಭದ್ರ, ಸುಭದ್ರಳ ಮಾವ ಕಂಸ, ಕಂಸನ ಮಾವ ಜರಾಸಂಧ, ಜರಾಸಂಧನನ್ನ ಕೊಂದವನು ಭೀಮ, ಭೀಮನ ಅಣ್ಣ ಯುಧಿಷ್ಠಿರ, ಯುಧಿಷ್ಠಿರನ ತಾಯಿ ಕುಂತಿ, ಕುಂತಿಯ ನಾದನಿ ದೇವಕಿ, ದೇವಕಿಯ ಮಗ ಕೃಷ್ಣ ಅಂತ ಇಷ್ಟೆಲ್ಲ ಅರ್ಥವನ್ನ ಕೂಡ್ಸಿ ಹೇಳಲಿಕ್ಕೆ ಕೇವಲ ನಮ್ಮ ಕನ್ನಡದಲ್ಲಿ ಮಾತ್ರ ಸಾಧ್ಯ ಅಂತ. ಇವತ್ತು ನಾವು ಹುಬ್ಬಳ್ಳಿಗೆ ಬಂದಿದ್ದೀನಿ, ಬಹಳಷ್ಟು ಸಂತೋಷ ಆಗ್ತಾ ಇದೆ. ಯಾಕೆ ಅಂದ್ರೆ ಇದೇ ಪಕ್ಕದ ಒಂದು ನಗರದಲ್ಲಿ ಧಾರವಾಡ ಎಂಬುದು ಜಿಲ್ಲೆಯಲ್ಲಿ ಈ ಒಂದು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ದರಾ ಬೇಂದ್ರೆ ಅವರಿಗೆ ಯಾರೋ ಒಬ್ರು ಕೇಳಿದ್ರಂತೆ, ನೀವು ಕನ್ನಡದಲ್ಲಿ ಎಷ್ಟು ಚೆನ್ನಾಗಿ ಪದ್ಯ ರಚನೆ ಮಾಡಿದ್ದೀರಿ ಅಂತ ಕೇಳಿದಾಗ ಇವರು ದರಾ ಬೇಂದ್ರೆ ಹೇಳ್ತಾರೆ, ನೀನೆಲ್ಲೋ ತಪ್ಪು ತಿಳ್ಕೊಂಡಿದ್ದೀಯಾ, ನಾನು ಕನ್ನಡದಲ್ಲಿ ಚೆನ್ನಾಗಿ ಪದ್ಯ ರಚನೆ ಮಾಡಿಲ್ಲ, ಪದ್ಯ ರಚನೆ ಮಾಡ್ಲಿಕ್ಕೆ ಕನ್ನಡನೇ ಚಂದ ಇದೆ ಅಂತ ಹೇಳಿದ್ರಂತೆ. ಅಷ್ಟು ಸುಲಲಿತವಾಗಿ ಅಷ್ಟು ಸುಂದರವಾಗಿರ್ತಕ್ಕಂಥ ಭಾಷೆ ಯಾವುದು ಅಂತಂದ್ರೆ ಅದು ನಮ್ಮ ಕನ್ನಡ ಭಾಷೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ ಅಂತ. ದರಾ ಬೇಂದ್ರೆ ಅವರು ಅಂತ ತಗೊಂಡಾಗ ಎಲ್ರಿಗೂ ಗೊತ್ತು, ಇಡೀ ಕರ್ನಾಟಕದಲ್ಲಿ ದರಾ ಬೇಂದ್ರೆ ಯಾರು ಅಂತ ಕೇಳ್ತಾರೆ ಎಲ್ಲರೂ ಹೇಳುತ್ತಾರೆ ಅವರು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಅಂತ. ಅವರೊಂದು ಮಾತು ಹೇಳ್ತಾರಂತೆ, ಇವತ್ತೇನಾಗ್ಬಿಟ್ಟಿದೆ ಅಂತಂದ್ರೆ ದೇವರ ನಂಬಿಕೆ ಅನ್ನೋದು ಹೋಗ್ಬಿಟ್ಟಿದೆ ಅಂತ.
ಹೌದು.
ಯಾಕೆ ಇವತ್ತು ಯಾವ್ದೋ ಒಂದು ದೇವಸ್ಥಾನಕ್ಕೆ ಹೋಗ್ಲಿ, ಅವ್ರು ಏನ್ ಮಾಡ್ತಿರ್ತಾರೆ, ಏನೋ ಫೋನಲ್ಲಿ ಏನೋ ಒಂದು ಕರೆ ಬಂದಿರುತ್ತೆ, ಅದ್ರಲ್ಲಿ ಮಾತಾಡ್ಕೊಂತ ನಮಸ್ಕಾರ ಮಾಡ್ತಿರ್ತಾರೆ. ನಮಸ್ಕಾರ ಮಾಡೋದನ್ನ ಹೇಗ್ ಮಾಡ್ಬೇಕು, ನಮಸ್ಕಾರ ಅನ್ನೋದನ್ನ ಮನಸ್ಪೂರ್ವಕವಾಗಿ ಹೇಗ್ ನಮಸ್ಕಾರ ಮಾಡ್ಬೇಕು ಅಂತ ದರಾ ಬೇಂದ್ರೆಯವರು ಕನ್ನಡದಲ್ಲಿರ್ತಕ್ಕಂಥ ವ್ಯಾಕರಣವನ್ನ ಉಪಯೋಗಿಸ್ಕೊಂಡು ಹೇಳ್ತಾರೆ. ಏನಂತಂದ್ರೆ ನಮಸ್ಕಾರವನ್ನು ಮಾಡ್ಬೇಕು. ಹೇಗ್ ಮಾಡ್ಬೇಕು? ಈ ಕೈಯಲ್ಲಿ ತ ಥ ಧ ಧ ನ, ಈ ಕೈಯಲ್ಲಿ ಪ ಫ ಬ ಭ ಮ ಅಂತ ಈ ಎರಡು ಕಿರುಬೆರಳನ್ನ ಕೂಡಿಸ್ಬೇಕು. ಏನಾಗುತ್ತೆ? ಇದು ನ ಆಗುತ್ತೆ, ಇದು ಮ ಆಗುತ್ತೆ.
ಆಗುತ್ತೆ.
ಎರಡನ್ನ ಕೂಡಿಸಿದಾಗ ನಮ ಆಗುತ್ತೆ. ಈ ಎರಡು ಹೆಬ್ಬಟ್ಟನ್ನ ಕೂಡಿಸಿ ಅಂತ ಹೇಳ್ತಾರೆ. ಇದು ತ ಆಗುತ್ತೆ, ಇದು ಪ ಆಗುತ್ತೆ, ತಪ್ಪಾಗತ್ತೆ ಅಂತ. ಅಂದ್ರೆ ಹೇಳ್ತಾರೆ ದರಾ ಬೇಂದ್ರೆ ಅವರು, ನಮ ಅಂದ್ರೆ ನಮಸ್ಕಾರ ಮಾಡೋ ರೀತಿಯಲ್ಲಿ ಏನಾದ್ರೂ ನಾವು ನಮಸ್ಕಾರ ಮಾಡಿದ್ರೆ, ಅಂದ್ರೆ ಹತ್ತು ಬೆರಳನ್ನ ಕೂಡಿಸಿ ಎರಡು ಅಂಜಲಿಗಳನ್ನ ಜೋಡಿಸಿ ನಾವು ನಮಸ್ಕಾರ ಮಾಡೋ ರೀತಿಯಲ್ಲಿ ಏನಾದ್ರೂ ನಮಸ್ಕಾರ ಮಾಡಿದ್ರೆ ತಪ ತಪಸ್ಸಿನ ಫಲವನ್ನ ನಾವು ಪಡಿತೀವಿ. ಅಕಸ್ಮಾತ್ ನಾವು ನಮ ಇದ್ದಿದ್ದನ್ನ ಉಲ್ಟಾ ಮಾಡಿ ಏನಾಗುತ್ತೆ?
ಮನ
ಮನ ಆಗುತ್ತೆ. ತಪ ಇದ್ದಿದ್ದನ್ನ ಉಲ್ಟಾ ಮಾಡಿದ್ರೆ ಪತ ಆಗತ್ತೆ. ಅಂದ್ರೆ ನಾವು ಮನಕ್ಕೆ ಬಂದ ಹಾಗೆ ಏನಾದ್ರೂ ನಾವು ನಮಸ್ಕಾರ ಮಾಡಿದ್ರೆ, ಮನಸ್ಸಿಗೆ ಬಂದ ಹಾಗೆ ನಾವಿಲ್ಲಿ ನಮಸ್ಕಾರ ಮಾಡ್ತಿರ್ತೀವಿ, ಅಲ್ಲೆಲ್ಲೋ ನೋಡ್ತಿರ್ತೀವಿ, ಹೀಗೇನಾದ್ರೂ ಮಾಡಿದ್ರೆ ತಪಸ್ಸಿನ ಫಲವನ್ನ ಪಡೆಯೋದಿಲ್ಲ, ಅದರ ಬದಲು ಪತ ಅಂದ್ರೆ ಪತನ ಆಗಿ ಹೋಗ್ತೀವಿ ನಾವು ಅಂತ ದರಾ ಬೇಂದ್ರೆ ಬಹಳಷ್ಟು ಸುಂದರವಾಗಿ ಕನ್ನಡದ ವ್ಯಾಕರಣಗಳನ್ನ ಒಂದು ಉಪಯೋಗಿಸ್ಕೊಂಡು ಇವು ದರಾ ಬೇಂದ್ರೆ ಹೇಳಿದ್ದಾರೆ ಅಂತ. ಕನ್ನಡ ಎಷ್ಟು ಸುಂದರವಾಗಿರ್ತಕ್ಕಂಥ ಭಾಷೆ ಅಂತ ನೋಡೋದಾದ್ರೆ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತರಷ್ಟು ವೈಜ್ಞಾನಿಕವಾದಂಥ ಭಾಷೆನೂ ಕೂಡ ನಮ್ಮ ಕನ್ನಡ ಭಾಷೆ ಅಂತ ಹೇಳ್ತಾರೆ. ಯಾಕಂದ್ರೆ ಇದು ಎರಡೂವರೆ ಸಾವಿರ ವರ್ಷಗಳ ಹಿಂದಿನ ಒಂದು ಇತಿಹಾಸವನ್ನು ಕೂಡ ಇದು ಕನ್ನಡ ಹೊಂದಿದೆ ಅಂತ. ಕನ್ನಡದ ಒಂದು ಈಗ ವ್ಯಂಜನಾಕ್ಷರಗಳನ್ನ ಸ್ವರಾಕ್ಷರಗಳನ್ನ ತಗೊಂಡು ಎಷ್ಟು ವೈಜ್ಞಾನಿಕವಾಗಿ ಅವು ಇದಾವೆ ಅಂತ ನೋಡೋದಾದ್ರೆ, ವ್ಯಂಜ ಈ ಸ್ವರಗಳು ಬರ್ ಫಸ್ಟ್ ಬರೋದೇನು ಸ್ವರಗಳು ಅಂತ. ಸ್ವರಗಳು ಹೇಗೆ ರಚನೆ ಆಗಿದ್ದಾವೆ ಅಂತ ನೋಡಿದಾಗ, ಹೊಟ್ಟೆಲಿರೋ ಸ್ವರನ ಹೊರಗಾಕುವಾಗ ಬಾಯಲ್ಲಿ ಯಾವುದೇ ರೀತಿಯಾಗಿ ತಡೆಯಲ್ಲ, ಯಾವ ಒಂದು ವಸ್ತು ಕೂಡ ತಡೆಯಲ್ಲ. ಸುಮ್ಮನೆ ಹೊರಗೆ ಬಂದ್ಬಿಟ್ರೆ ಏನಾಗುತ್ತೆ ಅಂದ್ರೆ ಸಲೀಸವಾಗಿ ನಾವು ಆರಾಮಾಗಿ ಏನ್ ಮಾಡ್ಬೋದು, ಸ್ವರಗಳನ್ನ ನಾವು ರಚನೆ ಮಾಡ್ಬೋದು, ಹೇಳ್ಬೋದು.
ಹೇಳ್ಬೋದು,
ಈಗ ನೋಡಿ, ನಾವು ಮೂಗರು ಕೂಡ ರಚನೆ ಸ್ವರಗಳನ್ನ ಹೇಳುತ್ತಾರೆ. ಏನು ಅ, ಆ, ಇ, ಉ ಅಂತ ಮೂಗರು ಕೂಡ ಹೇಳ್ಬೋದು. ಅಂದ್ರೆ ನಮ್ಮ ಕನ್ನಡ ಭಾಷೆ ಏನು ಅಂದ್ರೆ ಮೂಗರಿಗೂ ಕೂಡ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಭಾಷೆ ಯಾವ್ದಾದ್ರು ಇದ್ರೆ ಅದು ನಮ್ಮ ಕನ್ನಡ ಭಾಷೆ ಅಂತ.
ನಮ್ಮ ಕನ್ನಡ.
ನೋಡಿ, ಅದು ಸ್ವರಗಳಾಯಿತು. ಇನ್ನು ಸ್ವರಗಳು ಅಂತ ತಗೊಂಡಾಗ ಹೇಳುತ್ತಾರೆ, ಶಿವನ ಡಮರುವಿನಿಂದ ಬಂದಂತಹ ಶಬ್ದಗಳನ್ನ ಪಾಣಿನಿ ಹನುಮಂತ ಎಂಬ ವಿದ್ವಾಂಸ ಅವುಗಳನ್ನ ಆಧರಿಸಿ ಸ್ವರಾಕ್ಷರಗಳನ್ನ ನಿರ್ಮಾಣ ಮಾಡಿದ್ದಾನೆ ಅಂತ. ಅಂದ್ರೆ ನಮ್ಮ ಕನ್ನಡ ನಿನ್ನೆ ಮೊನ್ನೆ ಹುಟ್ಟಿದ್ದಲ್ಲ, ಶಿವ ಪಾರ್ವತಿಯವರು ಇದ್ದಿದ್ದ ಕಾಲದಲ್ಲೂ ಕೂಡ ನಮ್ಮ ಕನ್ನಡ ಅನ್ನೋದಿತ್ತು ಅಂತ ಹೇಳ್ತಾರೆ ಅಂತ ಹೇಳ್ಬೋದು. ಈಗ ವ್ಯಂಜನಾಕ್ಷರಗಳು ಅಂತ ಬಂದಾಗ ಕ ಖ ಗ ಗ ң ಅಂತ ಹೇಳ್ತೀವಿ. ಖ ಖ ಗ ಗ ң ಅಂತ ಹೇಳುವಾಗ ಹೊಟ್ಟೆಲಿರೋ ಉಸಿರನ್ನ ಕಂಠದ ಆಳದಲ್ಲಿ ನಾವು ತಡೆ ಹಿಡಿದ್ರೆ ಖ ಖ ಗ ಗ ң ಆಗುತ್ತೆ ಅಂತ. ನಾವು ನಾಲ್ಗೆಯನ್ನ ಮುಂಭಾಗಕ್ಕೆ ಒತ್ತಿ ಅಲ್ಲೇನಾದ್ರೂ ಉಸಿರು ತಡೆ ಹಿಡಿದು ಹೇಳಿದ್ರೆ ಚ ಛ ಝ ಜ ಞ ಆಗುತ್ತೆ. ನಾಲಿಗೆಯನ್ನ ಹೊರಳಿಸಿ ತುದಿಯ ಒಳಭಾಗಕ್ಕೆ ಹೊಡೆದು ಅಲ್ಲೇನಾದ್ರೂ ಉಸಿರು ತಡೆ ಹಿಡಿದು ಹೇಳಿದ್ರೆ ಟ ಟ ಡ ಡ ಣ ಆಗುತ್ತೆ. ಅದೇ ನಾಲ್ಗೆ ತುದಿಯನ್ನ ಹಲ್ಲಿಗೆ ಒತ್ತಿ ಅಲ್ಲೇನಾದ್ರೂ ಉಸಿರು ತಡೆ ಹಿಡಿದು ಹೇಳಿದ್ರೆ ತ ಥ ಧ ದ ನ ಆಗುತ್ತೆ. ಅದಷ್ಟೇ ಅಲ್ಲದೆ ಹೊಟ್ಟೆಲಿರೋ ಉಸಿರನ್ನ ಹೊರಗೆ ಹಾಕುವಾಗ ಎರಡು ತುಟಿಗಳು ಒಡೆ ತಡೆ ಮಾಡಿದ್ರೆ ಪ ಪ ಬ ಬ ಮ ಆಗುತ್ತೆ ಅಂತ. ಎಷ್ಟು ವೈಜ್ಞಾನಿಕ ಅಂದ್ರೆ ಕಂಠದ ಕಂಠದ ಆಳದಿಂದ ಶುರು ಮಾಡಿ ತುಟಿಯವರೆಗೂ ಗಾಳಿಯನ್ನ ತಡೆಯೋ ಒಂದೊಂದು ಜಾಗದ ಮೂಲಕ ಐದೈದು ಅಕ್ಷರಗಳೇನು ಹುಡ್ತಾವಲ್ಲ, ಅದು ನಮ್ಮ ಕನ್ನಡದ ವೈಶಿಷ್ಟ್ಯ ಅಂತ ಹೇಳ್ಬೋದು. ನೋಡಿ, ಅದಷ್ಟೇ ಅಲ್ಲದೆ ಬರೆದಿದ್ದನ್ನ ಓದುವಂತಹ, ಓದಿದ್ದನ್ನ ಬರೆಯುವಂತಹ, ಮಾತನಾಡಿದ್ದನ್ನ ಬರೆಯುವಂತ ಸಾಮರ್ಥ್ಯ ಇರೋ ಭಾಷೆ ನಮ್ಮ ಕನ್ನಡ ಅನ್ನೋದ್ರಲ್ಲಿ ಅನುಮಾನ ಇಲ್ಲ ಅಂತ. ಇವತ್ತು ನಾವು ಬರ ಬೇರೆ ಭಾಷೆಗಳನ್ನೆಲ್ಲ ನೋಡ್ತೀವಿ. ಆಂಗ್ಲ ಭಾಷೆ ಅಂತ ತಗೊಂಡಾಗ ಅದನ್ನ ಬರೆದಾಗೆ ಓದ್ಲಿಕ್ಕೆ ಬರಲ್ಲ, ಹೇಳ್ದಾಗ್ಲೇ ಬ ಹೇಳ್ದಂಗೆ ಬರೆಯಕ್ ಬರಲ್ಲ.
ನಿಜ ನಿಜ.
ಇವತ್ತು ಒಂದೇ ಒಂದು ಉದಾಹರಣೆ ತಗೊಂಡಾಗ M O T I O N ಅಂತ ಇತ್ತು. ನಾನು ಓದುವಾಗ, ನಾನು ಬಾಲ್ಯದೊಳಗಿದ್ದಾಗ ಮೋಷನ್ ಅಂತ ಅದರದ ಉಚ್ಚಾರಣೆ M O T I O N. ನಾ ಏನ್ ಮಾಡಿದೆ, ಮೋತಿಯಾನ್ ಅಂತ ಓದ್ದೆ ಸಣ್ಣೋಳಿರುವಾಗ. ನಮ್ಮ ಅಪ್ಪ ಅಂದ್ರು ಇಲ್ಲ, ಅದು ಮೋತಿಯಾನ್ ಅಲ್ಲ, ಅದು ಮೋಷನ್ ಅದು ಅಂತ ಹೇಳಿದ್ರು. ಅದಕ್ಕೆ ನಾನಂದೆ, ನಿಮ್ಗೇನ್ ತಲೆ ಕೆಟ್ಟಿದ್ಯಾ, ಇದು ನೋಡ್ರಿ ಎಮ್ ಒ ಅಂದ್ರೆ ಮೋ, ಟಿ ಐ ಅಂದ್ರೆ ಟಿ, ಓ ಎನ್ ಅಂದ್ರೆ ಮೋತಿಯಾನ್ ಆಯ್ತು ಅಂತ ಕೇಳಿದಾಗ ನಮ್ಮ ತಂದೆ ಹೇಳಿದ್ರು, ಏ ತಲೆ ಹರಟೆ, ಅದು ಮೋತಿಯಾನ್ ಅಲ್ಲ, ಅದು ಮೋಷನ್ ಅದು ಅಂತಂದ್ರು. ಆವಾಗ ಅನಿಸ್ತಾ ಇದೆ, ಯಾಕೆ ಹಿಂಗೆ ಆಂಗ್ಲ ಭಾಷೆ ಯಾಕೆ ಹಿಂಗೆ, ಹೇಳೋಕೆ ಯಾವುದು ನಿಯಮನೇ ಇಲ್ವಾ ಅಂತ ನೋಡೋದಾದ್ರೆ ಈಗ ಅನಿಸುತ್ತೆ, ಈಗ ನಾವ್ ಯಾವುದೋ ಒಂದು ಮೇಷ್ಟ್ರನ್ನ ಹೋಗಿ ಕೇಳಿದಾಗ ಇದ್ಯಾಕೆ ಹಿಂಗೆ ಅಂತ ಅವ್ರು ಹೇಳ್ತಾರೆ, ಅದು ಹಂಗೆ ಅದು ಅಂತ. ಯಾಕೆ ಅಂತಂದ್ರೆ
ಅದರದ ಪ್ರತಿರೂಪ ಏನು ಅನ್ನೋದು ಗೊತ್ತಿರೋದಿಲ್ಲ.
ಗೊತ್ತಿರೋದಿಲ್ಲ. ಯಾಕೆ ಹಿಂಗೆ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ ಅದು ಹಂಗೆ ಇದು ಅಂತ. ನಾನು ಅವತ್ತೇ ಅನಿಸ್ತಾ ಇದ್ದೆ ಇದ್ಯಾಕೆ ಹಿಂಗೆ ಅಂತ, ಆದ್ರೆ ಇವತ್ತು ಅನಿಸ್ತಾ ಇದೆ ಅವ್ರ ಮೇಷ್ಟ್ರು ಕೂಡ ಅವ್ರಿಗೆ ಇದನ್ನೇ ಹೇಳ್ಕೊಟ್ಟಿದ್ರು ಅಂತ. ಅಂದ್ರೆ ಆಂಗ್ಲ ಭಾಷೆಯಲ್ಲಿ ಹೇಳಿಕ್ ನಿಯಮನೇ ಇಲ್ಲ, ಆದ್ರೆ ನಮ್ಮ ಕನ್ನಡ ಭಾಷೆ ಎಂಥದ್ದು ಅಂತ ಬಹಳಷ್ಟು ಕವಿಗಳು ಏನ್ ಮಾಡಿದ್ದಾರೆ ಅಂದ್ರೆ ಬಹಳಷ್ಟು ಸುಂದರವಾಗಿ ವರ್ಣನೆ ಮಾಡಿದ್ದಾರೆ. ಈಗ ನಮ್ಮ ಕನ್ನಡ ಭಾಷೆಯಲ್ಲಿ ಬರೆದಿರ್ತಕ್ಕಂಥ ಒಂದು ಕವಿರಾಜ ಮಾರ್ಗ ಎಂಬ ಒಂದು ಗ್ರಂಥ ಎಲ್ರಿಗೂ ಗೊತ್ತು, ಶ್ರೀ ವಿಜಯ್ ಅವರು ಬರೆದಿದ್ದಾರೆ ಅದನ್ನು. ಅದ್ರಲ್ಲಿ ಕನ್ನಡಿಗರು ಯಾವ ರೀತಿಯಾಗಿದ್ದಾರೆ ಅಂತ ಹೇಳ್ತಾರೆ. ಯಾವ ರೀತಿಯಾಗಿದ್ದ ಇದ್ದಾರೆ ಕನ್ನಡಿಗರು ಅಂತಂದ್ರೆ, ಪದ ನರಿದು ನುಡಿಯಲು ನುಡಿದುದ ನರಿದಾರೆಯಲು ಊರ್ಪರ ನಾಡವರ್ಗಳ್ ಚದುರ ನಿಜದಿಂ ಕುರಿ ತೋತದೇಂ ಕಾವ್ಯ ಪ್ರಯೋಗ ಪರಿಣಿತಿ ಮತಿಗಳ್ ಸುಭಟರ್ಗಳ್ ಕವಿಗಳ್ ಸುಪ್ರಭುಗಳ್ ಚಲ್ವರ್ಗಳ್ ಭಿಜನರ್ಗಳ್ ಗುಣಿಗಳ್ ಅಭಿಮಾನಿಗಳ ತುಗ್ರರ್ ಗಭೀರ ಚಿತ್ತರ್ ವಿವೇಕಿಗಳ್ ನಾಡವರ್ಗಳ್ ಅಂತ ಹೇಳ್ತಾರೆ. ಇದರ ಅರ್ಥ ಏನು ಅಂತಂದ್ರೆ ಬಹಳಷ್ಟು ಸುಂದರವಾಗಿ ಹೇಳಿದ್ದಾರೆ ಶ್ರೀ ವಿಜಯ್ ಅವರು. ಏನು ಅಂತಂತಂದ್ರೆ ಈ ಒಂದು ಕನ್ನಡಿಗರು ಯಾವ ರೀತಿಯಾಗಿದ್ರು ಅಂತಂದ್ರೆ ಸುಭಟರ್ಗಳ್, ಸುಭಟರು ಅಂತಂದ್ರೆ ಭಟರು ಅಂದ್ರೆ ಯೋಧರು ಅಂತ ಹೇಳ್ತೀವಿ.
ಸುಭಟರ್ಕಳ್ ಅಂತಂದ್ರೆ ಒಳ್ಳೆ ಯೋಧರು ಕನ್ನಡಿಗರಾಗಿದ್ರು, ಕವಿಗಳು ಕವಿಗಳಾಗಿದ್ರು, ಗುಣಿಗಳು ಗುಣವಂತರಾಗಿದ್ರು, ಚಲುವರ್ಕರ್ ಚಲುವ ಅಂತಂದ್ರೆ ನಾವು ರೂಪವಂತರು ಅಂತ ಹೇಳ್ತೀವಿ, ಅಂತ ಒಳ್ಳೆ ರೂಪವಂತರು ಕೂಡ ನಮ್ಮ ಕನ್ನಡಿಗರಾಗಿದ್ರು. ಬಿಜನರ್ಕಲ್ ಸತ್ಕುಲ ಕುಲದಿಂದ ಹುಟ್ಟಿದವರು ನಮ್ಮ ಕನ್ನಡಿಗರಾಗಿದ್ರು. ಕೇವಲ ಅಷ್ಟೇ ಅಲ್ಲದೆ ಕುರಿತೋದದೇನೆ ಕಾವ್ಯ ಪ್ರಯೋಗವನ್ನೇ ಮಾಡುವಷ್ಟು ಸಾಮರ್ಥ್ಯ ಉಳ್ಳವರು ನಮ್ಮ ಕನ್ನಡಿಗರಾಗಿದ್ರು ಅಂತ ಹೆಮ್ಮೆಯಿಂದ ತಮ್ಮ ಭಾಷೆನ ವೈಶಿಷ್ಟ್ಯತೆಯನ್ನು ಹೇಳುತ್ತಾ ಶ್ರೀ ವಿಜಯ್ ಅವರು ಕವಿರಾಜ ಮಾರ್ಗ ಎಂಬ ಒಂದು ಗ್ರಂಥದಲ್ಲಿ ಬರೆದಿದ್ದಾರೆ ಅಂತ. ಅಂತ ಒಂದು ಸುವಿಶಿಷ್ಟವಾಗಿರ್ತಕ್ಕಂಥ ಭಾಷೆ ಯಾವುದಾದ್ರೂ ಇದ್ರೆ ಅದು ನಮ್ಮ ಕನ್ನಡ ಭಾಷೆ ಅಂತ.
ನಮ್ಮ ಕನ್ನಡ ಅಂತ ಹೇಳ್ದ. ಎಸ್, ಕನ್ನಡದ ಬಗ್ಗೆ ತುಂಬಾ ತಿಳ್ಕೊಂಡಿದ್ಯಾ, ಕನ್ನಡದ ಬಗ್ಗೆ ನಿನಗೆ ಗೊತ್ತಿದೆ. ಇದನ್ನ ಮಾತಾಡುವ ಹೊತ್ನಾಗ ಆವಾಗಲೇ ಹೇಳಿದೆ, ಮೋಷನ್ ಅಥವಾ ಕನ್ನಡದ ಬಗ್ಗೆ ಅದಕ್ಕೆ ಅದರದೇ ಆದ ಪ್ರತಿರೂಪ ಆಗಲಿ ಅಥವಾ ಬೇರೆ ಆಗಲಿ ಯಾವುದೂ ಇರುವುದಿಲ್ಲ ಅಂತೇಳಿ. ಇದಕ್ಕೆ ಒಂದು ಟಾಪಿಕ್ ಬಂದಾಗ ನಾನು ಕೂಡ ಒಂದು ಹೇಳ್ತೀನಿ, ನಾವೇನೋ ಒಂದು ಕೆಲಸ ಮಾಡ್ತಾ ಇರ್ತೀವಿ, ತಪ್ಪಾಗೋಗ್ಬಿಡುತ್ತೆ. ಆ ಟೈಮಲ್ಲಿ ನಾವೆಲ್ಲ ಏನು ಅಂದ್ಬಿಡ್ತೀವಿ, ಕ್ಷಮಿಸಿ ಅಂತ ಹೇಳೋದಿಲ್ಲ, ಸಾರಿ ಅಂದ್ಬಿಡ್ತೀವಿ.
ಹಾ,
ಅದರದ ಬಗ್ಗೆ ಒಂದೆರಡು ಮಾತುಗಳನ್ನು ನೀನು ಹೇಳೋದಾದ್ರೆ?
ಇವತ್ತು ನೋಡಿ ಯಾವುದೇ ಒಂದು ಕೆಲಸ ಆಗೋಲು ಏನೋ ಒಂದು ತಪ್ಪಾಗ್ಬಿಡ್ತು ಅಂದ್ರೆ ಇಲ್ಲ ಸಾರಿ ಸಾರಿಯಾ ಅಂತ ಹೇಳ್ತಾರೆ. ಬಹಳಷ್ಟು ಬಾಯ ಬಹಳಷ್ಟು ಜನರ ಬಾಯಲ್ಲಿ ಬರೋದೇ ಈ ಒಂದು ಮಾತು ಸಾರಿ ಅಂತ. ಇವಾಗ ಕ್ಷಮಿಸಿ ಅನ್ನೋ ಮಾತು ಎಲ್ಲಿ ಹೋಗಿದ್ದೆ ಅನ್ನೋದು ಗೊತ್ತಿಲ್ಲ, ಆದ್ರೆ ಸಾರಿ ಅಂತ ಹೇಳ್ತಾರೆ.
ಗೊತ್ತಿಲ್ಲ.
ಹೀಗೆ ಯಾಕೆ ಹೇಳ್ಬೇಕು ಅಂತಂದ್ರೆ ನೋಡ್ರಿ, ಈ ಸಾರಿ ಅನ್ನೋ ಬದಲು ತಪ್ಪಾಯ್ತು ಸ್ವಾಮಿ, ಇನ್ನೊಂದ್ ರೀತಿ ಇನ್ನೊಂದ್ಸಲ ಈ ಒಂದು ತಪ್ಪನ್ ಮಾಡಲ್ಲ, ನನಗೆ ಕ್ಷಮಿಸ್ಬಿಡಿ ಅಂದ್ರೆ ನೇರವಾಗಿ ವ್ಯಕ್ತಿ ಹೃದಯಕ್ಕೆ ಹೋಗಿ ಮುಟ್ಟುತ್ತೆ ಅಂತ.
ಹೌದು,
ಆದ್ರೆ ಸಾರಿ ಅಂತ ಹೇಳಿದ್ರೆ ಹಾ ಏನೋ ಸಾರಿ ಕೇಳಿದ್ದನ್ನು ಹೋಗ್ಲಿ ಬಿಡಿ ಅಂತ ಹೇಳ್ತಾರೆ. ಅಂದ್ರೆ ತಪ್ಪಾಯ್ತು ಸ್ವಾಮಿ, ಈ ಒಂದು ತಪ್ಪನ್ ಮುಂದ್ ಮಾಡಲ್ಲ, ಕ್ಷಮಿಸಿ ಅಂತಂದಾಗ ನೇರವಾಗಿ ಅವರ ವ್ಯಕ್ತಿಯ ಹೃದಯಕ್ಕೆ ಹೋಗಿ ಮುಟ್ಟುತ್ತಲ್ಲ. ಅಂದ್ರೆ ಇದರ ಅರ್ಥ ಏನಂದ್ರೆ ಈ ಒಂದು ಕನ್ನಡ ಎಂಥ ಭಾಷೆ ಆಗಿದ್ರೆ ಅಂದ್ರೆ ಮನಸ್ಸಿಗೆ ಹಿತವನ್ನ ಉಣಬಡಿಸುವಂತ ಯಾವ್ದಾದ್ರು ಭಾಷೆ ಇದ್ರೆ ಅದು ನಮ್ಮ ಕನ್ನಡ ಭಾಷೆ.
ನಮ್ಮ ಕನ್ನಡ.
ಬೇರೆ ಯಾವ ಭಾಷೆನೂ ಕೂಡ ಮನಸ್ಸಿಗೆ ಹಿತವನ್ನ ಕೊಡಲ್ಲ. ಏನೋ ಒಂದು ನಾವು ಏನ್ ಮಾತಾಡ್ತೀವಿ ಅದು ರೂಢಿ ಅಷ್ಟೇ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಮ್ಮ ಕನ್ನಡವನ್ನ ಮಾತನಾಡೋದು ನಮ್ಗೆ ಬಹಳಷ್ಟು ಮುಖ್ಯವಾಗಿದೆ, ಅದು ನಮ್ಮ ಕರ್ತವ್ಯವೂ ಕೂಡ ಹೌದು ಅಂತ ಹೇಳ್ಬೋದು.
ಅಪ್ಪ ಅಮ್ಮ ಜಗದಲ್ಲಿ ಡ್ಯಾಡಿ ಮಮ್ಮಿ ಅಂದ್ರೆ
ಡ್ಯಾಡಿ ಮಮ್ಮಿ ಅಂತ ಹೇಳ್ತಾರೆ. ಇವತ್ತು ಬಹಳಷ್ಟು ಏನಾಗಿದೆ ಅಂತಂದ್ರೆ ಇವತ್ತ ಅಪ್ಪ ಅಪ್ಪಾಜಿಯವರು ಅಂತ ಹೇಳ್ತಾರೆ, ಡ್ಯಾಡಿ ಅಂತ ಹೇಳ್ತಾರೆ, ಇಲ್ಲ ಅಮ್ಮ ಅಂತ ಕರೆಯೋ ಬದಲು ಮಮ್ಮಿ ಅಂತ ಅಂತಾರೆ. ಇವತ್ತು ನೋಡಿ ಮಮ್ಮಿ ಅಂದ್ರೆ ಏನು ಅಂತ ನಾವು ಜಾಲತಾಣದಲ್ಲಿ ಹುಡುಕಿದ್ರೆ ಅಲ್ಲಿ ಯಾವುದೋ ಒಂದು ತಾಯಿ ತನ್ನ ಮಗುವನ್ನ ಕಂಕಳದಲ್ಲಿ ಇಟ್ಕೊಂಡು ಕೂತಿರೋ ಒಂದು ಭಾವಚಿತ್ರ ಅಲ್ಲಿ ಬರೋದಿಲ್ಲ. ಯಾವುದೋ ಒಂದು ತಾಯಿ ಮಗುವನ್ನ ಈಗ ಮಗುವಿಗೆ ಹಾಲು ಉಣಿಸ್ತಾ ಇರ್ಬೋದು, ಮಗುವನ್ನ ಎತ್ಕೊಂಡು ಅದನ್ನ ಸಮಾಧಾನ ಮಾಡ್ತಿರ್ಬೋದು, ಈ ರೀತಿಯಾದಂಥ ಭಾವಚಿತ್ರಗಳಲ್ಲಿ ಬರೋದಿಲ್ಲ. ಮಮ್ಮಿ ಅಂದ ತಕ್ಷಣ ಅಲ್ಲಿ ಬರೋದು ತಲೆ ಹರಡ್ಕೊಂಡು ಕೋರೆ ಹಲ್ಲಿರ್ಕ ಇರ್ತಕ್ಕಂಥ ಇವು ಕೆಂಪು ಕಣ್ಣು ಉಳ್ಳಿರ್ತಕ್ಕಂಥ ರಾಕ್ಷಸಿ ಚಿತ್ರ ಬರುತ್ತೋ ಹೊರತು ಅಲ್ಲಿ ಯಾವುದೋ ರೀತಿ ಈ ಒಂದು ತಾಯಿ ಚಿತ್ರ ಬರೋದಿಲ್ಲ ಅಂತ. ಅಂದ್ರೆ ನಮ್ಮ ಕನ್ನಡ ಭಾಷೆಯನ್ನ ಅಷ್ಟು ಸುಲಭವಾಗಿ ನಾವು ಯಾವುದೋ ಒಂದು ರಾಕ್ಷಸಿಗೆ ಹೋಲಿಸೋದು ತಪ್ಪು ಅಂತ ಹೇಳ್ಬೋದು.
ಅಪ್ಪ
ಅದಕ್ಕೋಸ್ಕರ ಅಮ್ಮ ಅಂತ ಒಂದು ಯಾವುದೋ ಒಂದು ಶಬ್ದ ಅಂತ ತಗೊಂಡಾಗ ನಾವು ಕನ್ನಡಿಗರಷ್ಟೇ ಅಲ್ಲ, ಜಗತ್ತಿನಲ್ಲಿ ಯಾವುದೇ ಒಂದು ಮಗು ಜನ್ಮ ತಾಳಿದ್ರು ಕೂಡ ಅದು ಮೊದಲು ಮಾತನಾಡೋದು ಅಮ್ಮ ಅಂತ.
ಅಮ್ಮ ಅಂತ.
ಅಮ್ಮ ಅಂದ್ರೆ ಮೊದಲು ಮಾತನಾಡೋದು ನಮ್ಮ ಕನ್ನಡ ಭಾಷೆಯನ್ನ ಅಂತ ಅನ್ನೋದ್ರಲ್ಲಿ ಅನುಮಾನ ಇಲ್ಲ ಬಂಧುಗಳೇ ಅಂತ. ಅದಕ್ಕೋಸ್ಕರ ನಮ್ಮ ಕನ್ನಡ ಭಾಷೆ ಅನ್ನೋದು ಕೇವಲ ನಮ್ಮ ಕನ್ನಡಿಗರಷ್ಟೇ ಸೀಮಿತ ಅಲ್ಲ, ಇಡೀ ಜಗತ್ತಿನ ಎಲ್ಲ ಒಂದು ವ್ಯಕ್ತಿಗಳು ಕೂಡ ಹುಟ್ಟಿದಾಗ್ಲೂ ಕೂಡ ಮೊದಲು ಮಾತನಾಡಿದ್ದು ನಮ್ಮ ಕನ್ನಡ ಭಾಷೆಯನ್ನ ಅಂತ ಇವತ್ತು ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬಹುದು ಅಂತ.
ಎಸ್, ಅನುಷಾ, ನಿನ್ನ ಈ ಕನ್ನಡದ ಮಾತುಗಳನ್ನು ಕೇಳಿದ್ರೆ ತುಂಬಾ ನಮ್ಗೆ ಖುಷಿ ಆಗುತ್ತೆ. ಈ ಕನ್ನಡ ಭಾಷೆಯನ್ನ ನಾವು ಮಾತಾಡ್ತಾ ಹೋದ್ರೆ ನಾವು ನಮ್ಮ ಮಕ್ಕಳು, ಮುಂದೆ ಬರ್ತಕ್ಕಂಥ ಮಕ್ಕಳುಗಳು ಕೂಡ ನಾವು ಏನ್ ಮಾಡ್ತೀವಿ, ಬೆಳೆಸ್ತೀವಿ, ಮಾತಾಡ್ತಾ ಹೋಗ್ತಾ ಇರ್ತೀವಿ. ಇದರ ಜೊತೆಯಾಗಿ ಆ, ನಿನ್ನ ಪ್ರಕಾರ ಅಥವಾ ನಿನ್ನ ಅನಿಸಿಕೆಗಳ ಪ್ರಕಾರ ಮಾತಾಡುವುದಾದ್ರೆ ಬೇರೆಯವ್ರಿಗೂ ಕೂಡ ಯಾವ ತರ ಕಲಿಸ್ಬೋದು ಅಥವಾ ಯಾವ ತರ ಕಲಿಬೋದು ಅನ್ನೋ ಮಾತ ನಿನ್ನಲ್ಲಿ ಹೇಳುವುದಾದ್ರೆ?
ಈಗ ನಮ್ಮ ಕನ್ನಡವನ್ನ ಬೆಳೆಸೋದ್ರಲ್ಲಿ ಹಿರಿಯರ್ದು ಕೂಡ ತಪ್ಪಿದೆ ಅಂತ. ಯಾಕಂದ್ರೆ ನಾನು ಹಿರಿಯರನ್ನ ದೂಷಿಸ್ತಾ ಇಲ್ಲ, ಅವ್ರು ಮಾಡಿರ್ತಕ್ಕಂಥ ಒಂದಿಷ್ಟು ತಪ್ಪುಗಳು ಏನು ಅಂತಂತಂದ್ರೆ ಹಿರಿಯರ್ದು ಕೂಡ ಈ ಒಂದು ಕನ್ನಡವನ್ನ ಬೆಳೆಸೋದ್ರಲ್ಲಿ ಒಂದಿಷ್ಟು ತಪ್ಪುಗಳು ಅಲ್ಲಿ ಕಾಣ್ತವೆ ಅಂತ. ಏನೇನೆಲ್ಲ ತಪ್ಪುಗಳು ಅಂತಂದ್ರೆ, ಹೀಗೆಲ್ಲ ಹೊರಡ ಹೊರಗೆ ಹೋಗ್ತಿರ್ತಾರೆ, ಬಾಗ್ಲು ಹಾಕೋ ಅನ್ನೋ ಬದಲು ಡೋರ್ ಹಾಕೋ ಅಂತ ಹೇಳ್ತಾರೆ. ನಾ ಬರೋದು ಸ್ವಲ್ಪ ತಡ ಆಗುತ್ತೆ ಅನ್ನೋ ಬದಲು ನಾನು ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳ್ತಾರೆ.
ಲೇಟ್ ಆಗುತ್ತೆ.
ಹೀಗೆ ನಾವು ಕನ್ನಡ ಆಂಗ್ಲವನ್ನ ಮಾತನಾಡ್ತಾ ಇದ್ರೆ ಸಂಪೂರ್ಣವಾಗಿ ಕನ್ನಡ ಉಳೋದು ಯಾವಾಗ? ಅದಕ್ಕೋಸ್ಕರ ಹೇಳ್ತಾರೆ, ಸಸ್ಯಗಳಿಗೆ ಎಣ್ಣೆ ಹಾಕಿ ಬೆಳೆಸಕ್ಕಾಗಲ್ಲ, ಅದೇ ರೀತಿ ದೀಪಕ್ಕೆ ನೀರು ಹಾಕಿ ಬೆಳೆ ಬೆಳಗಿಸಕ್ಕಾಗಲ್ಲ. ಅದೇ ರೀತಿ ನಮ್ಮ ಕನ್ನಡವನ್ನ ಬೆಳೆಸಬೇಕು ಅಂತಂದ್ರೆ ಯಾವುದೇ ರೀತಿ ತೆಲುಗುದವರು, ಮರಾಠಿಯವರು, ತಮಿಳ್ನವರು, ಯಾವುದೋ ಹಿಂದಿಯವರು ಬಂದು ನಮ್ಮ ಕನ್ನಡವನ್ನ ಉಳಿಸೋಕ್ಕಾಗಲ್ಲ. ಕನ್ನಡವನ್ನ ಉಳಿಸ್ಬೇಕು ಅಂತಂದ್ರೆ ಕನ್ನಡದಲ್ಲೇ ಮಾತನಾಡಬೇಕು, ಕನ್ನಡಿಗರೇ ಅದನ್ನು ಉಳಿಸ್ಬೇಕು ಅನ್ನೋದ್ರಲ್ಲಿ ಅನುಮಾನ ಇಲ್ಲ ಬಂಧುಗಳೇ ಅಂತ. ಅದಕ್ಕೋಸ್ಕರ ನಮ್ಮ ಕನ್ನಡ ಉಳಿಸೋದ್ರ ಉಳಿಸೋದ್ರಲ್ಲಿ ಎಲ್ಲಾ ಕನ್ನಡಿಗರ ಕರ್ತವ್ಯವೂ ಕೂಡ ಇದೆ. ಅದಕ್ಕೋಸ್ಕರ ಎಲ್ಲಾ ಕನ್ನಡ ಕನ್ನಡಿಗರು ಕೂಡ ಆ ಒಂದು ಕನ್ನಡವನ್ನ ಉಳಿಸೋದ್ರಲ್ಲಿ ಎಲ್ಲರೂ ಕೂಡ ನಾವು ಭಾಗಿಯಾಗೋಣ ಅಂತ ಹೇಳ್ತೀನಿ.
ಎಸ್ ವೀಕ್ಷಕರೇ, ಕೇಳ್ತಾ ಇದ್ರಲ್ಲ ಅನುಷಾ ಮಾತ್, ಅದ್ರ ಜೊತೆ ನಾವು ಕೂಡ ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೋತೀವಿ, ಸಾರಿ ನಾವು ಕೂಡ ಕಳಕಳಿಯಿಂದ ಕೇಳ್ತಾ ಇದೀವಿ, ಕನ್ನಡವನ್ನ ಉಳಿಸಿ ಬೆಳೆಸಿ ಅಂತೇಳಿ. ಇದರ ಜೊತೆಯಾಗಿ ಬಂದಾಗ ಅನುಷಾ, ನಾವು ಪುನೀತ್ ರಾಜ್ಕುಮಾರ್ ಅವರ ಫ್ಯಾನು, then ನೀನು ಕೂಡ ಫ್ಯಾನ್. ಅದರಲ್ಲೂ ನನ್ನ ಫೌಂಡೇಶನ್ ಅಂದ್ರೆ ನಾವು ಬೆಳೆಸ್ತಿರ್ತಕ್ಕಂಥ, ನಾವು ಬೆಳೆಸ್ತಾ ಇರ್ತಕ್ಕಂಥ ಫೌಂಡೇಶನ್ ಕೂಡ ಪವರ್ ಆಫ್ ಯೂತ್ ಫೌಂಡೇಶನ್ ಅಂತ ಹೇಳಿದೆ. ಅದ್ರ ಬಗ್ಗೆ ಹೇಳುವುದಾದ್ರೆ, ಪವರ್ ಆಫ್ ಅಂದ್ರೆ ಯೂತ್ಸ್ ಆಯ್ತು, ಅದ್ರ ಜೊತೆ ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ಹೇಳುವುದಾದ್ರೆ?
ನಿಮ್ ಇಷ್ಟವಾದ ನಟ ಯಾರು ಅಂತ ಕೇಳಿದ್ರೆ ಎಲ್ಲರ ಬಾಯಲ್ಲಿ ಬರೋದು, ಬಹಳಷ್ಟು ಎಲ್ಲರ ಬಾಯಲ್ಲಿ ಬರೋದು ನಂಗೆ ಪುನೀತ್ ರಾಜ್ಕುಮಾರ್ ಅವರು, ಪುನೀತ್ ರಾಜ್ಕುಮಾರ್ ಅವರು ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ಪುನೀತ್ ರಾಜ್ಕುಮಾರ್ ಅವರು ಅವ್ರಿಗೆ ಕನ್ನಡದ ಮೇಲೆ ಎಷ್ಟು ಅಭಿಮಾನ ಇತ್ತು ಅಂತಂದ್ರೆ ಅವರು ಒಂದು ಮಾತು ಹೇಳ್ತಾರೆ ಅಂತ, ಏನು ಅಂತಂದ್ರೆ ನಾನು ಕೈಲಾಸಕ್ಕೆ ಹೋದ್ರು ಕೂಡ, ಅಂದ್ರೆ ನಾನು ಸತ್ತ ಮೇಲೆ ಕೈಲಾಸಕ್ಕೆ ಹೋದ್ರು ಕೂಡ ಅಲ್ಲಿ ಶಿವ ಪಾರ್ವತಿ ಹತ್ರ ಕನ್ನಡ ಮಾತನಾಡ್ತೀನಿ ಬಿಟ್ರೆ ಬೇರೆ ಯಾವ ಭಾಷೆನೂ ಕೂಡ ನಾ ಮಾತನಾಡಲ್ಲ ಅಂತ ಹೇಳ್ತಾರೆ. ಇದನ್ನ ಹೇಳಿರ್ತಕ್ಕಂಥ ಏಕೈಕ ವ್ಯಕ್ತಿ ಯಾರಾದ್ರೂ ಇದ್ರೆ ಅವರು ನಮ್ಮೆಲ್ಲರ ಮುದ್ದಿನ ಕಣ್ಮಣಿ ಆಗಿರ್ತಕ್ಕಂಥ, ನಮ್ಮೆಲ್ಲರ ಶಕ್ತಿ ನಕ್ಷತ್ರ ಆಗಿರ್ತಕ್ಕಂಥ, ದೊಡ್ಡ ಮನೆ ಹುಡುಗ ಆಗಿರ್ತಕ್ಕಂಥ power star Puneeth Rajkumar sir ಅವರು ಅಂದ್ರಲ್ಲಿ ಅನುಮಾನ ಇಲ್ಲ ಬಂಧುಗಳೇ ಅಂತ. ಅದಕ್ಕೋಸ್ಕರ ನನಗೂ ಕೂಡ ಬಹಳಷ್ಟು ಪುನಿ ಪವರ್ ಪುನೀತ್ ರಾಜ್ಕುಮಾರ್ ಅವರು ಬಹಳಷ್ಟು ಕೂಡ ನನಗೂ ಇಷ್ಟ ಅಂತ ಹೇಳ್ತೀನಿ.
ಎಸ್, ಇದು ಕೂಡ ಈ ಚಾನಲ್ ಕೂಡ ಪವರ್ ಆಫ್ ಯೂತ್ ಕ್ರಿಯೇಷನ್ ಅಲ್ಲೇ ಕೂಡ ನಾವು ಮಾಡ್ತಾ ಇದ್ದೀವಿ, ಯೂಟ್ಯೂಬ್ ಚಾನಲ್ ಕೂಡ. ಅದರ ಜೊತೆಯಾಗಿ ಮೊನ್ನೆ ಕೂಡ ಅವರಿಗೆ ತೀರ್ಕೊಂಡ ಮೇಲೆ ಕರ್ನಾಟಕ ರತ್ನ ಅಂತಕ್ಕಂಥ ಅವಾರ್ಡ್ ಕೂಡ ಬಂತು, ಅದು ಕೂಡ ತುಂಬಾ ಹೆಮ್ಮೆಯ ಸಂಗತಿ ಅಂತ ಹೇಳ್ತೇನೆ. ಇದರ ಜೊತೆಯಾಗಿ ನಾವು ಮಾತಾಡ್ತಾ ಇರುವಾಗ ತಂದೆ ತಾಯಿ ಆಯ್ತು, ಫ್ಯಾಮಿಲಿ ಆಯ್ತು, ಮಾತುಗಳಾಯ್ತು, ಕನ್ನಡವಾಯ್ತು, ಒಂದೆರಡು ವಿಷಯಗಳನ್ನ ನಿನ್ನ ಪ್ರಕಾರ ಅಥವಾ ನಾವು ಮಾತಾಡೋ ಪ್ರಕಾರ ಕನ್ನಡದ ಜೊತೆಯಾಗಿ ವೀಕ್ಷಕರುಗಳಿಗೆ, ಕನ್ನಡ ಅಭಿಮಾನಿಗಳಿಗೆ ನಿನ್ನ ಪ್ರಕಾರ ಏನ್ ಹೇಳೋದಕ್ಕೆ ಇಚ್ಛೆಪಡ್ತಿ?
ಕನ್ನಡ ಅಂತಂದ್ರೆ ಯಾವುದೇ ರೀತಿಯಾದಂಥ ಒಂದು ಸುಲಭವಾದಂಥ ಮಾತಲ್ಲ ಅಂತ. ಇವತ್ತು ನೋಡಿ, ನಮ್ಮ ಕನ್ನಡ ಅಷ್ಟು ಸರಳವಾದಂಥ ಭಾಷೆನೂ ಕೂಡ ಅಲ್ಲ. ಇವತ್ತು ನಾವು ಇಂಗ್ಲೀಷನ್ನು ಆರಾಮಾಗಿ ಕಲ್ತ್ಕೊಂಡು ಬಿಡ್ಬೋದು. ಇವತ್ತು power star Puneeth Rajkumar sir ಅವರು ಅಂತ ಅವರು ತಗೊಂಡಾಗ ಅವ್ರು ಬಹಳಷ್ಟು ಅವ್ರು ಹಿಟ್ ಆಗಿರ್ತಕ್ಕಂಥ ಒಂದು ಸಿನಿಮಾ ಅಂತಂದ್ರೆ ರಾಜ್ಕುಮಾರ ಅಂತ ಹೇಳ್ತಾರೆ. ರಾಜ್ಕುಮಾರ್ ಮೂವಿಯೊಳಗೆ ಒಂದು ಹೇಳಿದ್ದಾರೆ ಏನು ಅಂತಂದ್ರೆ, ಇಪ್ಪತ್ತಾರು ಐವತ್ತೆರಡು ಅಕ್ಷರಗಳಿರ್ತಕ್ಕಂಥ ಕನ್ನಡನೇ ನಾವು ಕಲ್ತ ಮೇಲೆ ಇಪ್ಪತ್ತಾರು ಅಕ್ಷರ ಇರ್ತಕ್ಕಂಥ ಇಂಗ್ಲೀಷ್ ಯಾವ ಲೆಕ್ಕ ಅಂತ ಹೇಳ್ತಾರೆ ಅವರು.
ಇಂಗ್ಲಿಷ್
ಅಂದ್ರೆ ಇಂಗ್ಲಿಷ್ ಅಂತಂದ್ರೆ ಅಲ್ಲಿ ಎಷ್ಟು ಆರಾಮಾಗಿ ನಾವು ಕಲ್ತು ಬಿಡ್ಬೋದು ಇಂಗ್ಲೀಷನ್ನು. ಆದ್ರೆ ಕನ್ನಡಗಳಲ್ಲಿ ಸಂಧಿ, ಸಮಾಸ, ಆವು ಇವು ಒಂದು ಬಹಳಷ್ಟು ಏನಾಗುತ್ತೆ ಸಂಗತಿಗಳು ನಮ್ಮ ಕನ್ನಡದಲ್ಲಿ ಬರ್ತವೆ ಅಂತ. ನಾವು ಕನ್ನಡವನ್ನ ಕಲಿಬೇಕು ಅಂತಂದ್ರೆ ಇವತ್ತು ನಾವು ಕನ್ನಡಿಗರಷ್ಟೇ ಕನ್ನಡವನ್ನು ಮಾತಾಡಲ್ಲ, ಬೇರೆ ಭಾಷೆಯರು ಕೂಡ ನಮ್ಮ ಕನ್ನಡವನ್ನ ಮಾತನಾಡ್ಲಿಕ್ಕೆ ನಾವು ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಪ್ರಯಾಸ ಮಾಡ್ತಾ ಇದ್ದಾರೆ. ಏನು ಅಂತಂದ್ರೆ ನಾವು ಕನ್ನಡವನ್ನ ಮಾತನಾಡ್ಬೇಕು ಅಂತ ಪ್ರಯತ್ನ ಪಡ್ತಿದ್ದಾರೆ. ಅದಕ್ಕೊಂದು ಉದಾಹರಣೆ ಹೇಳೋದಾದ್ರೆ, ನಾನು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ನನ್ನ ಕನ್ನಡ ಭಾಷೆಯನ್ನ ಕೇಳಿ ಅವ್ರು ಏನ್ ಮಾಡಿದ್ರು, ನನ್ನ ಕನ್ನಡ ಬರ್ತಿರ್ಲಿಲ್ಲಮ್ಮ, ಆದ್ರೆ ನಿನ್ನ ಒಂದು ಭಾಷೆನ ಕೇಳಿ ನಾನು ಈ ಕನ್ನಡವನ್ನ ಕಲಿತಾ ಇದ್ದೀನಿ ಅಂತ. ಅಂದ್ರೆ ಬೇರೆ ಭಾಷೆಯರು ಕೂಡ ಕನ್ನಡವನ್ನ ಕಲಿಕ್ ಬಹಳಷ್ಟು ಪ್ರಯತ್ನ ಮಾಡ್ತಿದ್ದಾರೆ. ಆದ್ರೆ ನಮ್ಮ ಕನ್ನಡಿಗರು ಯಾಕೆ ಹೀಗೆ ಮಾಡ್ತಿದ್ದಾರೆ? ಬಹಳಷ್ಟು ಆಂಗ್ಲ ಭಾಷೆಗೆ ನಾವೇನ್ ಮಾಡ್ತಾ ಇದೀವಿ, ವ್ಯಾಮ್ ವ್ಯಾಮೋಹಿತರಾಗ್ತಾ ಇದ್ವಿ ವ್ಯಾಮೋಹಿತರಾಗ್ತಿದ್ದೀವಿ.
ವ್ಯಾಮೋಹ, ಎಸ್ ಎಸ್
ಈಗ ಆ ಒಂದು ಇಂಗ್ಲಿಷ್ ಭಾಷೆಯನ್ನು ತಗೊಂಡಾಗ ಈ ಕಟ್ಟು ಪುಟ್ಟು ಅಂತ ಬರ್ತವೆ. ಈಗ ಸಿ ಯು ಟಿ ಕಟ್ಟ ಆಗ್ಬೋದು, ಪಿ ಯು ಟಿ ಪಟ್ಟಾಗಲ್ಲ, ಪುಟ್ಟಾಗ ಆಯ್ತು ಅಂತ ಕೇಳಿದಾಗ ಅದು ಹಂಗೆ ಇದು ಅಂತ ಹೇಳ್ತಾರೆ.
ಒಟ್ಟು
ಯಾಕಂದ್ರೆ ಅದಕ್ಕೆ ನಿಯಮನೇ ಇಲ್ಲ ಹೇಳಲಿಕ್ಕೆ. ಅದು ನಮ್ಮ ಕನ್ನಡ ಭಾಷೆ ಹಂಗಲ್ಲ, ಅದಕ್ಕೆ ಆಗಿರ್ತಕ್ಕಂಥ ಒತ್ತು, ದೀರ್ಘ, ಕೊಂಬು, ಕೊಳಗ ಅಂತ ನಮ್ಮ ಕನ್ನಡದಲ್ಲಿ ಬಹಳಷ್ಟು ಇದು ಬರ್ತದೆ. ಅದಕ್ಕೋಸ್ಕರ ಹೇಳೋದಾದ್ರೆ ನಮ್ಮ ಕನ್ನಡವನ್ನು ಉಳಿಸೋದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಕನ್ನಡವೇ ನಮ್ಮೆಲ್ಲರ ಮನಸ್ಸು, ಕನ್ನಡವೇ ನಮ್ಮೆಲ್ಲರ ಕನಸು. ಕನ್ನಡಿಗರ ಬಾಯಲ್ಲಿ ಕನ್ನಡದ ಇಲ್ಲದೆ ಹೋದ್ರೆ ಅಚ್ಚುಮೆಚ್ಚಿನ ಕನ್ನಡ ಒಂದು ಅಭಿಮಾನಿಗಳಿಗೆ ಮುನಿಸಾಕ್ತಾ ಮುನಿಸಾಕ್ತಾರೆ ಅವರು. ಅದಕ್ಕೋಸ್ಕರ ಏನ್ ಮಾಡ್ಬೇಕು ಅಂತಂದ್ರೆ ಕನ್ನಡವನ್ನ ಬಹಳಷ್ಟು ನಾವು ಉಪಯೋಗಿಸ್ಕೊಂಡು ಕನ್ನಡವನ್ನೇ ನಾವು ಬೆಳೆಸ್ಬೇಕು ಅಂತ ಹೇಳ್ತೀನಿ. ಅದಕ್ಕೋಸ್ಕರ ಮಧುಮೇಹ ಇದ್ದವರಿಗೆ ಯಾವತ್ತೂ ಕೂಡ ಸಕ್ಕರೆ ಕೊಡಲ್ಲ, ಈ ಒಂದು ರಕ್ತದೊತ್ತಡ ಇದ್ದವರಿಗೆ ಯಾವತ್ತೂ ಕೂಡ ಉಪ್ಪು ಕೊಡಲ್ಲ. ಅದೇ ರೀತಿ ನಾನು ಇರೋವರೆಗೂ ನಾನು ಕನ್ನಡವನ್ನ ಬಿಡಲ್ಲ, ಕನ್ನಡಿಗರ ತಂಟೆಗೆ ಬಂದ್ರೆ ಚೆನ್ನಾಗಿರಲ್ಲ ಅನ್ನೋ ಒಂದು ಮಾತನ್ನ ಹೇಳ್ತೀನಿ. ಕನ್ನಡವನ್ನ ನಾನು ಕಲ್ತಿದ್ದೀನಿ, ನೀವೆಲ್ಲರೂ ಕೂಡ ಕನ್ನಡವನ್ನ ಕಲೀರಿ. ಅದು ಅದೇ ರೀತಿ ನಾವು ಕನ್ನಡವನ್ನ ಉಳಿಸೋಣ, ನಾವೆಲ್ಲರೂ ಬೆಳೆಸೋಣ.
ಕನ್ನಡವನ್ನ ಬೆಳೆಸೋಣ. ಇದು ಕೂಡ ತುಂಬಾ ಅಚ್ಚುಮೆಚ್ಚಿನ ಮಾತಂತ ಹೇಳ್ತೀನಿ. ಇದರ ಜೊತೆಯಾಗಿ ಬಂದಾಗ ಅನುಷಾ, ತಾಲೂಕ ಆಯಿತು, ಊರಾಯ್ತು, ನಮ್ಮ ಮನೆ ಆಯ್ತು, ಅದರ ಜೊತೆಯಾಗಿ ನಮ್ಮ ಹೆಮ್ಮೆ, ನಮ್ಮ ಕನ್ನಡ, ನಮ್ಮ ಕರ್ನಾಟಕವಾಯಿತು. ಇದರ ಜೊತೆಯಾಗಿ ಬಂದಾಗ ಭಾರತ ದೇಶವಂತ ಬಂದಾಗ ಅದರ ಬಗ್ಗೆ ನಿನ್ನ ಒಂದೆರಡು ಮಾತುಗಳನ್ನ ಹೇಳುವುದಾದ್ರೆ, ಸ್ವಂತ ಮನಸ್ಸಿನಿಂದ ಅನಿಸಿಕೆಗಳ ಮಾತುಗಳನ್ನ ಹೇಳುವುದಾದ್ರೆ ಏನ್ ಹೇಳೋದಕ್ಕೆ?
ಭಾರತ ಅಂತ ತಗೊಂಡಾಗ ಇದೊಂದು ಒಳ್ಳೆ ಪುಣ್ಯ ಭೂಮಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವತ್ತು ಬೇರೆ ಬೇರೆ ದೇಶಗಳಿಂದ ನಮ್ಮ ಭಾರತದಲ್ಲಿರ್ತಕ್ಕಂಥ ಈ ಒಂದು ಪ್ರೇಕ್ಷಣೀಯ ಸ್ಥಳಗಳನ್ನ ನೋಡ್ಲಿಕ್ಕೆ ಎಲ್ ಎಲ್ಲಿಂದನೂ ಬರ್ತಿರ್ತಾರೆ. ಅಂದ್ರೆ ಪ್ರೇಕ್ಷಣೀಯ ಸ್ಥಳವೂ ಕೂಡ ಹೌದು, ಅಷ್ಟೇ ಪುಣ್ಯ ಭೂಮಿನೂ ಕೂಡ ನಮ್ಮ ಕನ್ನ ಭಾರತ ಹೌದು ಅಂತ ಹೇಳ್ತಾರೆ. ಭಾರತ ಅಂದ್ರೆ ಏನು ಅಂತಂದ್ರೆ ಹೇಳ್ತಾರೆ, ಭಾರತ ಭಾರತ ಭಾ ಅಂದ್ರೆ ಭಾಗುವುದು, ರ ಅಂದ್ರೆ ರಕ್ತಗತವಾದ, ತ ಅಂದ್ರೆ ತತ್ವ ಅಂತ. ಭಾರತದಲ್ಲಿರ್ತಕ್ಕಂಥ ಎಲ್ಲಾ ಭಾರತೀಯರ ತತ್ವ ಏನು ಅಂತಂದ್ರೆ ಭಾಗುವುದು ರಕ್ತಗತವಾದಂಥ ತತ್ವ ಅಂತ. ಯಾರಾದ್ರೂ ಹಿರಿಯರು ಬಂದ ತಕ್ಷಣ ಬಾಗುವುದೇ ಅವರ ಒಂದು ತತ್ವ ಅಂತ ಹೇಳ್ತಾರೆ. ಹಿರಿಯರು ಅಂದ ತಕ್ಷಣ ಬಂದಾಗ ನನ್ನ ಹಿರಿಯ ಅಜ್ಜಿ ಅಂತ ತಗೊಂಡಾಗ ಅವರು ಕೂಡ ಬಹಳಷ್ಟು, ನಾನು ಬೆಳೆದಿದ್ದೆಲ್ಲ ಅಜ್ಜಿಯವ್ರ ಜೊತೆಗೆ, ನಾನು ಸಣ್ಣವಳಿಂದ ಬೆಳೆದಿದ್ದು ಅಜ್ಜಿ ಜೊತೆಗೆ. ಅದಕ್ಕೋಸ್ಕರ ಅಜ್ಜಿಯವರು ಅಂತ ತಗೊಂಡಾಗ ಅವ್ರು ಒಳ್ಳೊಳ್ಳೆ ಕತೆ ಹೇಳೋದಾಗ್ಲಿ, ಅವರ ಜನಪದ ಕ ಹಾಡು ಹೇಳೋದಾಗ್ಲಿ, ಅವರು ಈ ಒಂದು ಬೀಸೋ ಕಲ್ಲಿನ ಹಾಡಾಗಿರ್ಬೋದು, ಕುಟ್ಟೋ ಕಲ್ಲಿ ಕುಟ್ಟೋದಾಗಿರ್ಬೋದು, ಈ ಎಲ್ಲ ಕತೆಗಳನ್ನು ಹಾಡನ್ನು ಕೂಡ ನನಗೆಲ್ಲ ಹೇಳಿ ಬೆಳೆಸಿದ್ದಾರೆ.
ಹಾಡಲ್ಲಿ.
ಅದಕ್ಕೋಸ್ಕರ ನನಗೆ ಬರೀ ಈ ಒಂದು ಕನ್ನಡ ಭಾಷೆ ಪ್ರೇಮಿ ಅಷ್ಟೇ ಅಲ್ಲ, ನಂಗೆ ಜನಪದ ಕಲೆ ಅಂದರೂ ಕೂಡ ಭಾಳಷ್ಟು ಇಷ್ಟ. ಅದೇ ರೀತಿ ಪ್ರತಿಭಾ ಕಾರಂಜಿ ಅಂತ ತಗೊಂಡಾಗ ದೊಡ್ಡಾಟ, ಜನಪದ ನೃತ್ಯ ಆಗಿರ್ತಕ್ಕಂಥ ದೊಡ್ಡಾಟದಲ್ಲಿ ಕೂಡ ನಾನು ಭಾಳಷ್ಟು ಭಾಗವಹಿಸಿದ್ದೀನಿ ಅಂತ ಹೇಳ್ತೀನಿ.
ಎಸ್, ಈ ಪ್ರತಿಭಾ ಕಾರಂಜಿಯಲ್ಲಿ ಮೊನ್ನೆ ಕೂಡ ನಿನ್ನ ಸ್ಟೇಟ್ಗೆ ಫಸ್ಟ್ ಬಂದ.
ಹಾ ಹೌದ್ರಿ. ಈಗ ಪ್ರತಿಭಾ ಕಾರಂಜಿ ಅಂತಂದ್ರೆ ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕಿದ್ದಾಗ ಇಲ್ಲಿ ಚಿತ್ರದುರ್ಗದ ಮುರುಘಾ ಮಠದಲ್ಲಿ ಅದು ರಾಜ್ಯ ಮಟ್ಟದಿತ್ತು. ಅಲ್ಲಿ ಈ ಒಂದು ಶಿಕ್ಷಣ ಶಿಕ್ಷಣದ ಮಾನವೀಯ ಮೌಲ್ಯಗಳೆಂಬಂಥ ಒಂದು ವಿಷಯವನ್ನು ಕೊಟ್ಟಾಗ ಅಲ್ಲಿಯೂ ಕೂಡ ಕರ್ನಾಟಕದಲ್ಲಿ ಪ್ರಥಮ ಸ್ಥಾನವನ್ನ ಪಡೆದಿದ್ದೀನಿ.
ಎಸ್
ಎಲ್ಲ ಕನ್ನಡಿಗರ ಅಭಿಮಾನಿಗಳ ಒಂದು ಆಶೀರ್ವಾದದಿಂದಲೇ ಇದೆಲ್ಲ ಆಯ್ತು ಅನ್ನೋದ್ರಲ್ಲಿ ಅನುಮಾನ ಇಲ್ಲ.
ಎಸ್ ಒನ್ ಸೆಕೆಂಡ್, ನಾನು ನಿನಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಧನ್ಯವಾದ.
ಅದರಲ್ಲೂ ಕೂಡ ನಿನ್ನ ಈ ಜೀವನದ ಜೊತೆಯಾಗಿ, ನಿನ್ನ ಸ್ಕೂಲಿನ ಓದಿನ ಜೊತೆಯಾಗಿ, ಕಾಲೇಜಿನ ಜೊತೆಯಾಗಿ ಕನ್ನಡವನ್ನ ಏನು ನೀನು ತಗೊಂಡು ಹೋಗ್ತಾ ಇದೆ, ಇದೇ ಥರನಾಗಿ ಇರಲಿ ಅಂತ ಹೇಳ್ತಾ, ಆ, ಕನ್ನಡವನ್ನ ಉಳಿಸಿ ಬೆಳೆಸೋದರ ಜೊತೆಗೆ ನಾವು ಕೂಡ ನಿನ್ನ ಜೊತೆಯಾಗಿರ್ತೀವಿ. ನಾವು ಕೂಡ ವೀಕ್ಷಕರಿಗೆ ಹೇಳ್ತೀವಿ, ಸರ್ ಬೆಳೆಸ್ರಿ ಉಳಿಸ್ರಿ ಅಂತ ಹೇಳಿ. ಯಾಕಂದ್ರೆ ಹೇಳುವುದರ ಬಹಳ ಸುಲಭ, ಮಾಡುವುದು ಕಷ್ಟಕರ. ಬಟ್ ಅದನ್ನ ಎಷ್ಟಾಗುತ್ತೋ ಅಷ್ಟು ಅಳಿಲೆ ಸೇವೆಯಾಗಾದ್ರೂ ಕೂಡ ಕನ್ನಡವನ್ನ ನಾವು ಹೇಳ್ತಾ ಬೆಳ್ತಾ ಬೆಳೆಸೋಣ ಅಂತ ಹೇಳ್ತಾ, ಇದರ ಜೊತೆಯಾಗಿ ನಾವು ಮಾತಾಡ್ತಾ ಇರ್ತೀವಿ ಟಾಕ್ ವಿತ್ ಹಾಟ್ ಸೀಟ್ ಅಂತ ಬಂದ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ಯಾ, ಇದರಲ್ಲಿ ನಿನಗೆ ಮಾತುಗಳಾದಂಥವು ಅನುಭವದ ಬಗ್ಗೆ ಒಂದೆರಡು ಅನಿಸಿಕೆಗಳನ್ನ ಹೇಳುವುದಾದ್ರೆ,
ಇವತ್ತು ನಾನು ಈ ಒಂದು ಟಾಕ್ಸ್ ವಿತ್ ಹಾರ್ಟ್ ಶೀಟ್ ಎಂಬ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ಖುಷಿ ಆಯಿತು. ಯಾಕೆ ಅಂತಂದರೆ ಇವತ್ತು ನಾನು ಭಾಳಷ್ಟು ಕಾರ್ಯಕ್ರಮಗಳು ಇಂಥವೆಲ್ಲ ಒಂದು ಕಾರ್ಯಕ್ರಮಗಳನ್ನ ಸಂ ಸಂದರ್ಶನಗಳನ್ನೆಲ್ಲ ಕೊಟ್ಟಿದ್ದೀನಿ.
ಸ್ಟೇಜ್ ಕಾರ್ಯಕ್ರಮಗಳು,
ಆದರೆ ಇದೊಂದು ಏನೋ ಒಂಥರ ಡಿಫ್ರೆಂಟ್ ಆಗಿ ಒಂಥರ ಏನೋ ಒಂದು ಚೇಂಜ್ ಆಗಿ ನನಗೆ ಇದೊಂದು ಕಾಣಿಸ್ತು. ಅದಕ್ಕೋಸ್ಕರ ಇಲ್ಲಿ ಬಂದು ನಂಗೆ ಭಾಳಷ್ಟು ಸಂತೋಷ ಆಗಿದೆ. ನನ್ನ ಮನಸ್ಸಿನ ಮಾತುಗಳನ್ನು ಕೂಡ ಇಲ್ಲಿ ಹೇಳಲಿಕ್ಕೆ ಅವಕಾಶ ಸಿಕ್ತು. ನನ್ನ ತಂದೆ ತಾಯಿ ಆಗಿರ್ಬೋದು, ನನ್ನ ಜೀವನದಲ್ಲೆಲ್ಲ ಏನೇನಾಯಿತು, ನನ್ನ ಬಾಲ್ಯದ ಜೀವನಗಳನ್ನು, ನನ್ನ ಒಂದು ಮಧುರವಾಗಿರ್ತಕ್ಕಂಥ ಒಂದು ವಿಷಯಗಳನ್ನೆಲ್ಲ ಕೂಡ ಸವಿ ನೆನಪುಗಳನ್ನು ಕೂಡ ನಾನು ಈ ಒಂದು ಕಾರ್ಯಕ್ರಮದಲ್ಲಿ ಹಂಚ್ಕೊಂಡಿದ್ದೀನಿ ಅಂತ ಹೇಳ್ತೀನಿ.
ಸವಿ ನೆನಪುಗಳನ್ನು.
ಅದಕ್ಕೋಸ್ಕರ ಒಂದು ಒಳ್ಳೆಯ ಅವಕಾಶ ನನಗಿದು ಅಂತ ಹೇಳ್ಬೋದು. ಇದನ್ನ ಮಾಡ್ಲಿಕ್ಕೆ ನಾನು ಯಾವುದೋ ಒಂದು ಪುಣ್ಯ ಮಾಡಿದ್ದೀನಿ ಇಲ್ಲಿ ಬರಲಿಕ್ಕೆ ಅಂತ ಅನ್ನೋದ್ರಲ್ಲಿ ಅನುಮಾನ ಇಲ್ಲ ಅಂತ ಹೇಳ್ತೀನಿ.
ಎಸ್, ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ, ಕನ್ನಡದ ಬಗ್ಗೆ ತಿಳಿಸಿ ಹೇಳಿದ್ದಕ್ಕೆ, ಯಾಕಂದ್ರೆ ನಾವು ಕನ್ನಡ ಅಂದ ತಕ್ಷಣ ಬರೀ ಮಾತಾಡ್ತಾ ಇರ್ತೀವಿ, ತಿಳಿಸಿ ಹೇಳುವುದರ ಜೊತೆಗೆ ಅದರ ಪುರಾತನ ಅಂದ್ರೆ ಹಿಂದಿನ ಕಾಲದಿಂದ ಇರ್ತಕ್ಕಂಥ ಕನ್ನಡದ ಬಗ್ಗೆ ನೀನು ಹೇಳಿದೀಯ, ಅದಕ್ಕೂ ಕೂಡ ನಿನಗೆ ತುಂಬಾ ಧನ್ಯವಾದಗಳನ್ನು ಹೇಳ್ತಾ ಈ, ಈ ಟಾಕ್ ವಿತ್ ಹಾಟ್ ಸೀಟ್ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತುಂಬಾ ಧನ್ಯವಾದಗಳು.
ಧನ್ಯವಾದಗಳು ನಿಮಗೂ ಕೂಡ.